Hi everyone, welcome to my channel. ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ನಿಮಗೆ ರೋಸ್ ವಾಟರ್ನ ಉಪಯೋಗಗಳೇನು, ಹೇಗೆ ಬಳಸ್ಬೋದು, ಹೇಗೆ ತಯಾರಿಸ್ಬೋದು, ಅದರಿಂದ ಮುಖದ ಗ್ಲೋ ಹೇಗೆ ಹೆಚ್ಚಿಸ್ಬೋದು ಅಂತಲೂ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ರೋಸ್ ವಾಟರ್ನ ಸೌಂದರ್ಯವರ್ಧಕವಾಗಿ ಎಲ್ಲರೂ ಯೂಸ್ ಮಾಡ್ತಾರೆ. ಇದರಿಂದ ಸದಾ ಹೆಂಗಾಗಿ ಕಾಣಲು ಬಳಸುವುದರಿಂದ ಮಾರುಕಟ್ಟೆಯಲ್ಲಿ ಸಿಗುವ ಎಲ್ಲ ಉತ್ಪನ್ನಗಳನ್ನು ಪ್ರಯೋಗವಾಗಿ ಮಾಡುತ್ತಾರೆ. ಇದರ ಹೊರತಾಗಿ ನೈಸರ್ಗಿಕವಾಗಿ ಸಿಗುವ ಗುಲಾಬಿ ದಳಗಳ ನೀರು ಅಥವಾ rose water ಬಳಸಿ ಅಂದ ಹೆಚ್ಚಿಸುವ ವಿಧಾನವನ್ನು ತಿಳಿಯಿರಿ. ಎಲ್ಲ ಸ್ಕಿನ್ಗಳಿಗೂ rose water ಉತ್ತಮ. rose water ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತದೆ. ಇದನ್ನು oil skin, dry skin, sensitive skin ಹೀಗೆ ಯಾವ ರೀತಿಯ ಸ್ಕಿನ್ ಹೊಂದಿದವರು ರೋಸ್ ವಾಟರನ್ನು ಬಳಸಬಹುದು. ಮೊಡವೆ ನಿವಾರಣೆಗೂ rose water ಒಂದು ಬೆಸ್ಟ್ ಆಯ್ಕೆ ಅಂತಲೇ ಹೇಳ್ಬೋದು. ಮುಖದ ಮೇಲೆ ಮೊಡವೆಗಳಿದ್ದರೆ rose water ಬಳಸಿ ಮುಖವನ್ನು ತೊಳೆಯುವುದರಿಂದ ಮೊಡವೆಗಳಿಗೆ ಗುಡ್ ಬೈ ಹೇಳಬಹುದು. ಒಂದು ಚಮಚ ರೋಸ್ ವಾಟರ್ಗೆ ನಿಂಬೆ ರಸ ಹಾಕಿ ಈ ಮಿಶ್ರಣವನ್ನು ಮುಖಕ್ಕೆ ಹಚ್ಚಿದರೆ ಮುಖದ ಮೇಲಿನ ಮೊಡವೆಗಳು ಹಾಗೂ ಕಲೆಗಳು ಮಾಯವಾಗುತ್ತದೆ. ಮುಖದ ಗ್ಲೋ ಹೆಚ್ಚಿಸುತ್ತದೆ. ರೋಸ್ ವಾಟರ್ಗೆ ಮೊಸರು ಹಾಕಿ ಆ ಮಿಶ್ರಣವನ್ನು ಮುಖಕ್ಕೆ ಹಚ್ಚಿ ಅರ್ಧ ಗಂಟೆ ಬಿಟ್ಟು ಮುಖ ತೊಳೆದರೆ ಮುಖದ ಹೊಳಪು ಹೆಚ್ಚಾಗುತ್ತದೆ. ಚರ್ಮದ ಉರಿಯೂತ ನಿವಾರಣೆಗೂ rose water ಉತ್ತಮ ಆಯ್ಕೆ ಅಂತಲೇ ಹೇಳ್ಬೋದು. ಚರ್ಮ ಉರಿಯೂತ ಅಥವಾ ಊದ್ಕೊಂಡಿದ್ರೆ, ಕೆಂಪು ಕೆಂಪಗಾಗಿದ್ದರೆ ಈ rose water ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಚರ್ಮವು ಸುಕ್ಕುಗಟ್ಟಿದಂತಾಗಿದ್ದರೆ ನೋಡಿಕೊಂಡು ತುರಿಕೆ, ಮೊಡವೆ ಸಮಸ್ಯೆಗಳನ್ನು ದೂರ ಮಾಡುತ್ತದೆ. ಡಾರ್ಕ್ ಸರ್ಕಲ್ ನಿವಾರಣೆಗೂ rose water ಅತ್ಯುತ್ತಮ ಬೆಸ್ಟ್ ಅಂತಲೇ ಹೇಳ್ಬೋದು. ರೋಸ್ ವಾಟರ್ನಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಉರಿಯೂತ ಗುಣವಿರುವುದರಿಂದ ಮುಖದಲ್ಲಿರುವ ಡಾರ್ಕ್ ಸರ್ಕಲ್ ಸೇರಿದಂತೆ ಇನ್ನಿತರ ಸಮಸ್ಯೆಗಳು ನಿವಾರಣೆ ಮಾಡಿ ಮುಖವನ್ನು ಹೊಳೆಯುವಂತೆ ಮಾಡುತ್ತದೆ. ದೇಹಕ್ಕೂ ರಿಲ್ಯಾಕ್ಸನ್ನು ಕೊಡುತ್ತದೆ ಈ rose water. ಬಿಸಿ ನೀರಿಗೆ rose water ಹಾಕಿ ಕುದಿಸಿ ಕಾಯಿಸಿ ನಂತರ ನೀರಿನಲ್ಲಿ ಸ್ನಾನ ಮಾಡಿದರೆ ದೇಹಕ್ಕೆ ರಿಲ್ಯಾಕ್ಸ್ ಸಿಗುತ್ತದೆ. ಚರ್ಮದ ಕೆಂಪು ದದ್ದುಗಳನ್ನು ಶಮನ ಮಾಡುತ್ತದೆ ಈ rose water. ಇದು ಯಾಕೆ ಅಂದರೆ ಇದರಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳು ಅಧಿಕವಾಗಿದ್ದು ಮೊಡವೆ, ಚರ್ಮದ ಕೆಂಪು ದದ್ದುಗಳನ್ನು ಶಮನ ಮಾಡುತ್ತದೆ. ಅಂದಹಾಗೆ ಇದನ್ನು ಹೇಗೆ ತಯಾರು ಮಾಡೋದು ಅಂತ ನೋಡೋಣ ಬನ್ನಿ.
ತಯಾರಿಸುವ ವಿಧಾನ: ಎರಡು ಗುಲಾಬಿ ದಳಗಳನ್ನು ತೆಗೆದುಕೊಳ್ಳಿ. ಒಂದು ಪಾತ್ರೆಯಲ್ಲಿ ಎರಡು ಕಪ್ ಬಿಸಿ ನೀರನ್ನು ಕುದಿಸಬೇಕು. ಆ ಬಿಸಿ ನೀರಿಗೆ ಗುಲಾಬಿ ದಳಗಳನ್ನು ಸೇರಿಸಿ ಬಳಿಕ ಬಿಗಿಯಾಗಿ ಪಾತ್ರೆಯನ್ನು ಮುಚ್ಚಳ ಮುಚ್ಚಿ. ನೀರು ತಣ್ಣಗಾದ ಬಳಿಕ ಸೋಸಿ ಸೋಸಿದರೆ ಶುದ್ಧವಾದ rose water ಸಿಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.